ಹಲೋ ಫ್ರೆಂಡ್ಸ್, ನಮಸ್ತೆ. ಅರಳಿಕಟ್ಟಿ ಹತ್ರ ಇದ್ದೇವೆ. ಸೊ ಕೋಲ್ಡ್ ಸೀಸನ್ ಇದೆ, ಮಳೆಗಾಲ ಇದೆ.
ಮಾಡೋದಾತ್ರಿ ಸರ್.
ಎಲ್ಲರೂ ಬಜ್ಜಿ ಮಿರ್ಚಿ ಟ್ರೈ ಮಾಡ್ತಾ ಇದ್ದೇವೆ, ನೋಡೋಣ ಸಿಗುತ್ತೆ ಏನಂತ. ಹೋಟೆಲಿಗೆ ಬಂದಿದ್ದೇವೆ. ಸೊ ಈ ಹೋಟೆಲ್ನಲ್ಲಿ ಬಂದ್ಬಿಟ್ಟು ಸುಮಾರು 30 ವರ್ಷದಿಂದ ಇವರು ಸರ್ವಿಸನ್ನು ನಡೆಸ್ತಾ ಇದ್ದಾರೆ.
ಏ ಸರ್, ಬ್ಯಾಡ್ರಿ, ಅಷ್ಟು ಬೇಡ, ಸಿಂಗಲ್ ಕೊಡ್ರಿ.
ಸೊ ಇಲ್ಲಿ ಬಂದರೆ ನಿಮಗೆ ಫಸ್ಟ್ ಕಾಣೋದಂದರೆ ಅವ್ರ ಹಂಬಲು, ಅವ್ರದ್ದು ಹೆಂಗೆ ಕೇರ್ ಅಂತಿರುತ್ತಲ್ಲ, ಅದು ಭಾಳ ಭಾಳ ಚೆನ್ನಾಗಿದೆ. ಸೊ ನಮಗೆ ಹೇಳಿದ ಪ್ರಕಾರ ಮಿರ್ಚಿ ಹುಡುಕ್ತಾ ಬಂದ್ವಿ. ಇಲ್ಲಿ ಬಂದರೆ ಮಿರ್ಚಿ ಅಂತ ಸಿಕ್ಕಿಲ್ಲಾಗಿತ್ತು. ಆದರೆ ನಾವು ಒಂದು ಮಾತು ಹೇಳಿದ್ದಕ್ಕೆ ಅವರು ಆಗಿಂದಾಗನೇ ರೆಡಿ ಮಾಡಿ ನಮಗೆ ಬಿಸಿ ಬಿಸಿಯಾದ ಮಿರ್ಚಿನೂ ಕೊಡ್ತಾ ಇದ್ದಾರೆ.
ಓಕೆ ಸರ್. ಸರ್, ನಿಮ್ಮ ಹೆಸರು ರೀ? ಹಾಂ ಸರ. ಯಾವ ಊರು ರೀ ಇದು? ಎಷ್ಟು ದಿವಸ ಸರ್ ಇದು ಮಾಡತ್ ನೀವು? 30 ವರ್ಷ ಆತನ್ ಸರ್? 60 ರೀ?
ಬಜ್ಜಿ, ಮಿರ್ಚಿ, ವಡಾ, ಇಡ್ಲಿ.
ಹ್ಞೂ. ಹ್ಞೂ.
ಸೊ ಎಲ್ಲರಿಗೂ ವಿನಂತಿ ಮಾಡ್ತೇನೆ, ಒಂದ್ಸತಿ ಬನ್ನಿ, ಭೇಟಿ ನೀಡಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಮಟ್ಟ ಸರ್ ಟೈಮಿಂಗ್ ನಿಮ್ದು?
ಇದು ಅರಳಿಕಟ್ಟಿ ಹತ್ರ ಬರುತ್ತೆ, ಅರಳಿಕಟ್ಟಿ ಊರು.
ಹ್ಞೂ.
ಸೊ ಹುಬ್ಬಳ್ಳಿಯಿಂದ ಒಂದು 30 ಕಿಲೋಮೀಟರ್ಸು, ಚಬ್ಬಿಯಿಂದ ಒಂದು 5ರಿಂದ 6 ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ.
ಬನ್ನಿ, ಪ್ಲೀಸ್ ವಿಸಿಟ್ ಮಾಡಿ. ಮತ್ತು ಹಾಗೆ ಇದನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, Like ಮಾಡಿ, ಶೇರ್ ಮಾಡಿ.